Hi friends, welcome back to my channel. ಸ್ನೇಹಿತರೆ, ಸ್ಪೆಷಲಿ ಮಳೆಗಾಲದಲ್ಲಿ ಫ್ರೂಟ್ ಫ್ಲೈಸ್ಗಳೆಲ್ಲ ಕಿಚನಲ್ಲಿ ಕಾಣ್ತಾ ಇರುತ್ತೆ. ಹಾಗೂ ಹಣ್ಣು ತರಕಾರಿಗಳ ಮೇಲೆ ಈ ಚಿಕ್ಕ ಚಿಕ್ಕ ಕೀಟಗಳು ಕೂತ್ಕೊಂಡಾಗ ಒಂದು ರೀತಿ ಕಿರಿಕಿರಿ ಆಗುತ್ತೆ ಕಿಚನಲ್ಲಿ. ಕಿಚನಲ್ಲಿ ಹೋಗೋಕ್ಕೆ ಮನಸ್ಸಾಗಲ್ಲ ಅಲ್ವಾ? ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ಫ್ರೂಟ್ ಫ್ಲೈಸನ್ನು ನಾಶಪಡಿಸಲಿಕ್ಕೆ ಎರಡು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ನಾನು ಟ್ರೈ ಮಾಡಿದ್ದೀನಿ, ಹಾಗಾಗಿ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಆ ಎರಡು ಟಿಪ್ಸನ್ನು ನೋಡೋಣ.
ಸೊ ಫಸ್ಟ್ ಟಿಪ್ ಬಂದುಬಿಟ್ಟು, ಅಡುಗೆ ಮಾಡಬೇಕಾದ್ರೆ ಕೌಂಟರ್ ಟಾಪ್ ಮೇಲೆ ಈ ರೀತಿಯ ಒಂದು ಡಬ್ಬಿನ ಇಟ್ಬಿಡ್ತೀನಿ ನಾನು. ಎಲ್ಲ ರೀತಿಯ ತರಕಾರಿಗಳ ಸಿಪ್ಪೆ, ಹಣ್ಣುಗಳ ಸಿಪ್ಪೆ ಅದರಲ್ಲಿ ಹಾಕ್ತಾ ಹೋಗ್ತೇನೆ. ಆಮೇಲೆ ಈ ಕೀಟಗಳು ಅದ್ರ ಮೇಲೆ ಕೂತ್ಕೊಂಡಾಗ ಇದ್ರ ಮೇಲೆ ನಾನು ಹೊಡೆಯುವಂಥ ಬ್ಯಾಟ್ ಇರುತ್ತಲ್ವ, ಆ ಬ್ಯಾಟನ್ನು ಯೂಸ್ ಮಾಡ್ತೀನಿ. ಸೊ ನೋಡಿ, ಈ ರೀತಿಯಾಗಿ ಯೂಸ್ ಮಾಡಿದಾಗ ಎಲ್ಲನೂ ಕೂಡ ಪಟ ಪಟ ಅಂತ ಕೀಟಗಳು ಸತ್ತೋಗ್ಬಿಡುತ್ತೆ. ಸೊ ಹೀಗೆ ನಾನು ದಿನಕ್ಕೆ ಎರಡರಿಂದ ಮೂರು ಬಾರಿ ಮಾಡ್ತೇನೆ. ಹಾಗಾಗಿ ನನ್ನ ಕಿಚನಲ್ಲಿ ಈ ರೀತಿಯ ಫ್ಲೈಸು ಬರೋದಿಲ್ಲ, ಹಾಗೆ ಕೀಟ ಇದ್ದರೂ ಕೂಡ ನಾಶ ಆಗುತ್ತೆ. ಹೀಗೆ ನಾನು ಎಲ್ಲ ಅಂದರೆ ಕಿಚನ್ ಫುಲ್ ಕಿಚನ್ನಲ್ಲಿ ಈ ಬ್ಯಾಟನ್ನು ಯೂಸ್ ಮಾಡ್ತೀನಿ. ಎಲ್ಲಿ ಡಬ್ಬಿಗಳ ಮೇಲೆ ಮತ್ತು ನಾವು ಪೊಟ್ಯಾಟೊ ಅಥವಾ ತರಕಾರಿಗಳನ್ನು ಇಡ್ತೇವೆ, ಹಾಗೆ ಈರುಳ್ಳಿ ಪುಟ್ಟಿ ಮೇಲೆ, ಹಾಗೆ ಲೋಟ ಎಲ್ಲ ಗ್ಲಾಸ್ ಎಲ್ಲ ಇಟ್ಟಿರ್ತೀರಲ್ವ, ಅದ್ರ ಮೇಲೂ ಕೂಡ ಇದನ್ನು ಯೂಸ್ ಮಾಡೋದ್ರಿಂದ ಅಲ್ಲಿ ಕೂತ್ಕೊಂಡಿರುವಂಥ ಸೊಳ್ಳೆಗಳೆಲ್ಲ ನಾಶ ಆಗುತ್ತೆ. ಈವನ್ ಇವು ಪಾತ್ರೆಗಳ ಮೇಲೆ ಕೂಡ ಕೂತ್ಕೊಂಡಿರುತ್ತೆ, ಅಲ್ಲೂ ಕೂಡ ನಾನು ಯೂಸ್ ಮಾಡ್ತೀನಿ. ಸೊ ದಿನಕ್ಕೆ ಎರಡರಿಂದ ಮೂರು ಬಾರಿ ಯೂಸ್ ಮಾಡಿದರೆ ನನ್ನ ಕಿಚನಲ್ಲಿ ಒಂದು ಕೂಡ ಕೀಟ ಇರೋದಿಲ್ಲ.
ಒಂದು ಜಾರ್ ತಗೊಳ್ಳಿ ಅಥವಾ ಒಂದು ಡಬ್ಬಿ ತಗೊಳ್ಳಿ, ಅದರಲ್ಲಿ ಯಾವುದೇ ತರಕಾರಿ ಸಿಪ್ಪೆ ಅಥವಾ ಹಣ್ಣುಗಳ ಸಿಪ್ಪೆ ಆಗಿರ್ಬೋದು, ಅಥವಾ ಒಂದೆರಡು ಹಣ್ಣಿನ ಚೂರನ್ನು ಕೂಡ ಅದರಲ್ಲಿ ಹಾಕ್ಬೋದು. ಆ್ಯಪಲ್ ಸೈಡರ್ ವಿನೆಗರನ್ನು ಹಾಕಿ ಒಂದು ಎರಡರಿಂದ ಮೂರು ಚಮಚದಷ್ಟು ಹಾಕಿಬಿಡಿ. ಹಾಗೆ ಒಂದು ಪೇಪರ್ ತಗೊಂಡು ಒಂದು ಕೋನ್ ರೀತಿಯಲ್ಲಿ ಮಾಡಿಕೊಂಡು ಅದ್ರ ಮೇಲೆ ಈ ರೀತಿಯಾಗಿ ಇಡಿ. ನೋಡಿ, ಮಧ್ಯದಲ್ಲಿ ಹೋಲ್ ಸ್ವಲ್ಪ ಜಾಸ್ತಿ ಇಡಿ. ನೋಡಿ, ಇದನ್ನು ನೀವು ಕೌಂಟರ್ ಟಾಪ್ ಮೇಲೆ ಅಥವಾ ಎಲ್ಲೆಲ್ಲಿ ಫ್ಲೈಸ್ ಜಾಸ್ತಿ ಬರುತ್ತಲ್ವ, ಕೀಟಗಳು ಜಾಸ್ತಿ ಬರುತ್ತಲ್ವ, ಅಲ್ಲಿ ನೀವು ಇಡ್ಬೋದು. ನೀವು ನೋಡ್ಬೋದು, ಎರಡು ನಿಮಿಷ ಆಗಿಲ್ಲ ಇಟ್ಬಿಟ್ಟು ಇದರಲ್ಲಿ ನೋಡಿ ಒಂದು ಹುಳ ಬಿದ್ದುಬಿಟ್ಟಿದೆ. ನೋಡಿದ್ರಲ್ವ, ಕೀಟ ಬಿದ್ದುಬಿಟ್ಟಿದೆ. ಸೊ ಇದು ಕೂಡ ತುಂಬ ಚೆನ್ನಾಗಿದೆ ಮೆಥಡು. ಆದರೆ ಇದು ಸ್ಲೋ ಪ್ರೊಸೀಜರ್ ಆಗಿರುತ್ತೆ. ಕೆಲವೊಂದು ಸರಿ ಬೀಳುತ್ತೆ, ಕೆಲವೊಂದು ಸರಿ ಬೀಳಲ್ಲ. ಆದರೆ ಬೆಸ್ಟ್ ಅಂದರೆ ನೀವು ಸೊಳ್ಳೆ ಬ್ಯಾಟನ್ನು ಯೂಸ್ ಮಾಡೋದು ಸೇಫ್ ಅಂತ ಅನಿಸುತ್ತೆ. ಹಾಗೆ ತುಂಬ ಯೂಸ್ಫುಲ್ ಆಗಿರುವಂಥ ಟಿಪ್ಸು. ಸೊ ಸ್ನೇಹಿತರೆ, ಎರಡೂ ಟಿಪ್ಸ್ಗಳಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಮಾಡ್ಬೋದು. ಸೊ ಇವತ್ತಿನ ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.